ನಮ್ಮ ಭಾರತೀಯ ಸನಾತನ ಧರ್ಮದಲ್ಲಿ ಪುರಾಣಗಳು 4 ವೇದಗಳ ನಂತರ ಪಂಚಮ ವೇದವೆಂದು ಖ್ಯಾತಿ ಪಡೆದಿವೆ. ಪುರಾಣ ಸಂಹಿತೆಗಳನ್ನು ಹಿಂದೂ ಧರ್ಮದ ವಿಶ್ವಕೋಶಗಳೆಂದರೂ ತಪ್ಪಾಗಲಾರದು. ಅವುಗಳಲ್ಲಿ ಅಂತಹ ಶ್ರೇಷ್ಠ ತತ್ವಜ್ಞಾನಗಳು ಅಡಕವಾಗಿವೆ. ಅವುಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಆಚಾರ ವಿಚಾರ, ನೀತಿ ನಿಯಮಗಳು, ನಡವಳಿಕೆಗಳು ಅಲ್ಲದೆ ಸಾಮಾಜಿಕ ರಾಜಕೀಯ ರೀತಿ ನೀತಿಗಳ ವರ್ಣನೆಗಳಿವೆ. ಈ ಮಹಾಪುರಾಣಗಳಲ್ಲಿರುವ ಶ್ಲೋಕಗಳ ಮೊತ್ತ ಸುಮಾರು 4 ಲಕ್ಷಗಳಿರಬಹುದೆಂದು ಭಾಗವತ ಮಹಾಪುರಾಣದಲ್ಲಿ ತಿಳಿಸಲ್ಪಡುತ್ತದೆ. ವೇದವಾಂಗ್ಮಯದಲ್ಲಿರುವ ತತ್ವಗಳ ನಿರೂಪಣೆಯು ವಿದ್ವಾಂಸರಿಗೆ ಮಾತ್ರ ಅರ್ಥವಾಗುತ್ತಿತ್ತು. ಆದರೆ ಜನಸಾಮಾನ್ಯರಿಗೂ ಅವುಗಳಲ್ಲಿರುವ ಜ್ಞಾನವು ತಿಳಿಯಬೇಕೆಂದು ಪುರಾಣಗಳ ರಚನೆಯಾಯಿತು. ಮಹಾಪುರಾಣ ಉಪಪುರಾಣಗಳಲ್ಲಿರುವ ಪಂಚಲಕ್ಷಣಗಳಿರಬೇಕೆಂದು ಕ್ರಿಸ್ತಶಕ 5ನೇ ಶತಮಾನದಲ್ಲಿದ್ದ ಅಮರಸಿಂಹನೆಂಬುವರು ತಿಳಿಸಿದ್ದಾರೆ.